ಅಯ್ಯಪ್ಪ, ಹಾಂ ಹಾಂ, ಮೈಕಲ್ ನೋವು ನೋವು. ಹಾಂ ಹಾಂ, ಅಯ್ಯಪ್ಪ, ಹೊಸಿ ಕೆಲಸ ಅಲ್ಲ ಕಣಪ್ಪ. ಅಯ್ಯಪ್ಪ ಅಯ್ಯಪ್ಪ, ನಮ್ಮ ಮನೇಲಿ ಎಷ್ಟು ಚೆನ್ನಾಗಿತ್ತೆ ನಾನು, ಐಕಿಲ್ಲ ಕಣಪ್ಪ. ಜೀವನ ಏನು ಅಂತ ಗೊತ್ತಾಗ್ಬಿಡ್ತು ನನಗೆ. ಕೆಲಸ ಮಾಡೋಕ್ಕಂತೂ ಆಯ್ತಾ ಇಲ್ಲ ಕಣಪ್ಪ. ಅಯ್ಯಪ್ಪ, ಹೊಸಿ ಕೆಲಸ ಮಾಡ್ಸಾರ. ಅಯ್ಯಪ್ಪ, ಮಿಷಿನ್ ಮಿಷಿನ್ ಅರೆ ಹೆಂಗೆ ಹರಿತಾರೆ. ಒಂದು ಗಳಿಗೂ ಕೂತ್ಕೊಳಕ್ ಬಿಡಕ್ಕಿಲ್ಲ, ಒಂದು ಗಳಿಗೂ ನಿಂತ್ಕೊಳಕ್ ಬಿಡಕ್ಕಿಲ್ಲ. ಅಯ್ಯಪ್ಪ, ಅದ್ರ ಮಧ್ಯೆ ಸೂಪರ್ವೈಸರ್ ಎಲ್ಲ ಬಂದು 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 ಬೈತಾ ಇರ್ತಾರೆ, ಕೆಲಸ ಕಲ್ತಿಲ್ಲ ಕೆಲಸ ಕಲ್ತಿಲ್ಲ ಅಂದ್ಬಿಟ್ಟು. ಅಯ್ಯಪ್ಪ, ಹೊಸ ಐತಿಲ್ಲ, ಯಾಕೋ ಜ್ವರ ಬಂದಂಗವಲ್ಲ. ಅಡುಗೆ ಬೇರೆ ಮಾಡಬೇಕು, ಏನು ಮಾಡೋದು ಈಗ? ಅಯ್ಯಪ್ಪ, ನನ್ನ ಕೈಲಿ ಏನು ಮಾಡೋಕ್ಕಾಯ್ಕಿಲ್ಲ. ಹಂಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ ನವೀನ್ ನನಗೆ, ಏನಾರು ತಗೊಬಂದ್ಬಿಡಿ ಎಗ್ ರೈಸ ತಿನ್ಕೊಳ್ಳೋದ ಅಂತ ಅಂದ್ಬಿಟ್ಟು. ಆಯ್ತಾ ಇಲ್ಲ ಅಡುಗೆ ಮಾಡೋಕ್ಕೆ. ನಾನು ಊಟ ಬೇಡ. ಹಾಂ ಹಾಂ, ಒಂದು ಡೋಲ ಮಾತ್ರ ಕುಡ್ಕೊಂಡು ಮನೆಗೆ ಬಿಡ್ತೀನಿ. ನಂಗೆ ಊಟನೂ ಬೇಡ, ಏನು ಬೇಡ. ಹಾಂ ಹಾಂ, ತಾಳು, ಫೋನಾರು ಮಾಡ್ತೀನಿ. ಪರತಿ ಪರತಿ, ಹೇಳು ಪವಿ, ಏನು? ಯಾಕೆ ಮನ್ಗಿದಿ? ಹಾಂ ಬೈ, ಎದ್ದೇಳ್ಬೇಕೆ? ಯಾಕೆ ಮನ್ಗಿದಿ? ಏನಾಯ್ತು? ಹಾಂ, ಅಷ್ಟದಿಂದ ಕೆಲಸದಿಂದ ಬಂದ್ಬಿಟ್ಟು ಬರ್ನೇ ಇಲ್ವಲ್ಲ, ಅದಕ್ಕೆ ಇನ್ನು ಏನು ಮಾಡ್ತಿದ್ರು? ಆಮೇಲೆ ಫೋನ್ ಮಾಡಿಲ್ವಲ್ಲ, ಫೋನ್ ಮಾಡಿದ್ರೆ ತೆಗಿನೇ ಇಲ್ವಲ್ಲ ನೀನು? ಚಾರ್ಜ್ ಇಕ್ತಿಲ್ಲ, ಅದಕ್ಕೆ ಚಾರ್ಜ್ ಹಾಕ್ತೀನಿ. ಬಾ ಪವಿ, ಆಯ್ತಲ್ಲ ಕಣ್ ಪವಿ. ಯಾಕೆ ಕಣಂತರ ಜರ್ ಬಂದಂಗದೆ. ಹೋಗು, ಮುಂಡೆ ಮಕ್ಕಳು ಹೊಸಿ ಟಾರ್ಚರ್ ಕೊಟ್ರ, ಕೆಲಸ ಮಾಡು ಕೆಲಸ ಮಾಡು ಅನ್ಕೊಂಡು. ಅಯ್ಯಪ್ಪ, ಮಿಷಿನ್ ಥರ ಮಾಡಬೇಕು, ನನ್ನ ಕೈಲ ಆಯ್ತಾ ಇಲ್ಲ, ಮೈ ಕೈ ಎಲ್ಲ ನೋಯ್ತವೆ, ಅದಕ್ಕೆ ಮನ್ಗಿವ್ನಿ. ಇಷ್ಟಕ್ಕೆ ಎದ್ರುಕೊಂಡು ಮನಗಿದ್ದಿಲ್ಲ ನೀನು? ಹಾಂ, ಇಷ್ಟಕ್ಕೆ ಎದ್ರುಕೊಂಡು ಹಂಗಂದ್ರೆ ಹೆಂಗೆ? ಅಂದ್ರೆ ಏನೇ ಕೆಲಸ ಮಾಡ್ತಿರ್ತಿಲ್ವಲ್ಲ, ಈಗ ಹೊಸ ಹೊಸ ಕೆಲಸ ಮಾಡ್ಬಿಟ್ಟಿಲ್ಲ, ಅದಕ್ಕೆ ಕತೆ ಮೈ ಕೈ ನೋವು ಬಂದಿರಬೇಕು. ಎದ್ದೇಳು, ಬೇಕಾ ಇದು ಬಿಸಿನೀರು ಕಾಯಿಸ್ಕೊಟ್ಟನು, ಕೈ ಕಾಲು ತೊಗೊಂಡು ಮಾತ್ರೆ ಕುಡ್ಕೊಂಡು ಮನೆ ಕೈ ಹೇಳು. ಅಡುಗೆ ಮಾಡ್ಕೊಂಡು ತಗೊಬತ್ತೀನಿ, ಏನು ಮಾಡೋಣ? ಯಾವ ಅಡುಗೆನು ಬೇಡ, ಏನು ಬೇಡ ಕತೆ. ನಾನೇ ನವೀನ ಫೋನ್ ಮಾಡ್ಬಿಟ್ಟು ಒಂದು ಎಗ್ ರೈಸ್ ತಗೊಂಡು ತಿನ್ಕೋ, ನನ್ಗೆ ಊಟ ಬೇಡ ಅಂತ ಅನ್ನೋದು ಅನ್ಕೊಂಡಿದ್ದೆ. ಯಾಕೆ ಎಂತೆ ಊಟ ಬೇಡ? ಎಂತ ಎಗ್ ರೈಸ್ ತಿನ್ಕ ಮನೆ ಕಂದನು ಹೇಳು, ನಾನು ಇಲ್ವಲ್ಲ ಅಡುಗೆ ಮಾಡ್ಕೊಡ್ತೀನಂತೆ, ಎದ್ದೇಳು. ಅಲ್ಲ, ಇಷ್ಟಕ್ಕೆ ಹಿಂಗೆ ಆಡಿದ್ರಪ್ಪ. ಅಲ್ಲ, ಎರಡು ದಿನ ಕೆಲಸ ಮಾಡೇ, ಒಂದು ದಿವಸ ಮಾಡಕ್ ಮಾಡ್ಬಿಟ್ಟು ಚೆನ್ನಾಗದ ಕೆಲಸ ಅಂದ್ಬಿಟ್ಟು ಅವಳು ಈಗ ಎರಡನೇ ದಿನಕ್ಕೆ ಹಿಂಗೆ ಮನಗಿದೆಯಲ್ಲ, ಹೆಂಗೆ ಮಾಡಬೇಕು? ಈಗ ಕೆಲಸ ಮಾಡಿ ಬಂದಿಯೋ ಇಲ್ವೋ? ಹಾಂ, ನಾಳೆ ಕೇಳ್ತೀನಿ ಬಿಡು. ಪವಿ ಪವಿ, ಓಸಿ ಕೆಲಸ ಮಾಡ್ಸಾರ ಪವಿ. ಏನು ತಿಳ್ಕೊಂಡಿದ್ದೀನಿ ನೀನು? ಕಾಸು ಕೊಡೋರು ಸುಮ್ಮನೆ ಕೊಡ್ತಾರೆ ಅನ್ಕೊಂಡಿದ್ಯಾ? ಏ, ಹಾಗೆ ಅರ್ದು ಬಿಡ್ತಾರೆ. ನಾವು ಇನ್ನೇನು ಮಾಡೋದು, ವಿಧಿ ಇಲ್ವಲ್ಲ. ಪವಿ, ನೀನು ಏನಾರೇ ಆಗಲಿ ಪವಿ, ನೀನೇ ಗ್ರೇಟು. ನಿಂಗೇನು ಮೈ ಕೈ ನೋಯ್ಕಿಲ್ವಾ? ಈಗ ನೋಯ್ತವ, ನನಗೂ ನೋಯ್ತವೆ, ಏನು ಮಾಡೋಕ್ಕದ್ದು? ನೋಯ್ತವೆ ಅನ್ಕೊಂಡು ಕೂತ್ಕೊಂಡ್ರೆ ಐಕಿಲ್ವಲ್ಲ, ಮಾಡ್ಲೇಬೇಕಲ್ಲ. ಇಲ್ಲೇ ಹಿಂಗೆ ಆಡ್ತಿದ್ದಲ್ಲ ನೀನು, ಹಳ್ಳಿಗಳಲ್ಲಿ ಕಳೆಲ್ಲ ಕಿತ್ಕೊಂಡು, ಗದ್ದೆ ಒಳಗೆ ನಾಟಿನ ಹಾಕೊಂಡು, ಶುಂಠಿ ಕಳೆ ಕಿತ್ಕೊಂಡು ಎಷ್ಟು ಕೆಲಸ ಮಾಡ್ತಾರೆ ಗೊತ್ತಾ ಪಾಪ. ಹೆಂಗೆ ಮಾಡ್ಬೇಕು ಅವರು? ಹಾಂ, ಇಷ್ಟಕ್ಕೆ ಹಿಂಗೆ ಆಡ್ತಿದ್ದಿಲ್ಲ ನೀನು? ಅವೆಲ್ಲ ಗೊತ್ತಿಲ್ಲ ಕಣ್ಪವಿ ಕೆಲಸ. ನಮ್ಮವ್ವ ನನ್ನ ಕೈಲಿ ಏನು ಕೆಲಸ ಮಾಡಿಸ್ಲಿಲ್ಲ ಗೊತ್ತಾ? ನನಗೆ ಆ ಕೆಲಸಗಳು ಹೆಂಗೆ ಮಾಡಬೇಕು ಅಂತಲೂ ಗೊತ್ತಿಲ್ಲ. ಈಗ ನೋಡು ಹೆಂಗೆ ಕಷ್ಟಪಡ್ತಾ ಕೂತೀವಿ.
ಏನಾರೇ ಆಗಲಿ ನಿಂದೆ ಸೋಕಿ ಜೀವನ ಕದ್ ಬಿಡು. ಏನಾರಾಗ್ಲಿ ಇರೋ ಗಂಟ ಒಳ್ಳೆತನವಾಗಿ ಇದು ಬಂದಿದ್ದಿ. ಹಾಗೆಲ್ಲ ಸುಖವಾಗಿದ್ದೆ, ಈಗ ಕಷ್ಟಪಡ್ತಾವನಿ. ಎದ್ದಳಿಗ ಯಾಕೀಗ ನೀನು ನಿನಗೆ ಮನೆ ಕಂಡ್ರೆ ಸರಿ ಐತಿ ಎದ್ದಳಿಗಲ್ಲಿ ಊರಾಣೆ ಕಣ್ಪವಿ ಆಯ್ತಿಲ್ಲ ಕಣ್ಪವಿ ನಂಗೆ ನಿಜವಾಗ್ಲೂ. ಭಾರಿ ಕಾಲು ಕೈಯೆಲ್ಲ ನೋಯ್ತಾ ಕೂತವೆ ಕಣ್ಪವಿ. ನಿನ್ ಕೈ ಮುಗಿತೀನಿ, ನಿನ್ ಕಾಲು ಮುಗಿತೀನಿ, ಒಂದ್ಗಳಿಗೆ ಮನೆ ಕತ್ತೀನಿ, ನಾನು ಏಳಿಸ್ಬೇಡ. ಹಾಂ, ಸುಮ್ಮನೆ ಇರು ಪವಿ, ನಂಗೆಲ್ಲ ಆಯ್ಕಿಲ್ಲ ಕಣ್ಪವಿ ನಿಜವಾಗ್ಲೂ. ಜರ್ ತುಂಬ್ಕೊಬಿಟ್ಟವೆ. ಆಯ್ತಾ ಇಲ್ಲ ಕಣ್ಪವಿ, ಯಾಕೋ ಕಣೆ. ಹಾಂ ಹಾಂ, ಆಯ್ತಾ ಇಲ್ಲ ನನಗೆ. ಹೇಳು ನೀನು ಪಾರತಿ, ಹೋಗು. ಇಷ್ಟಕ್ಕೆ ಹಿಂಗೆ ಆಡ್ತಿಲ್ಲ ನೀನು. ನೀನು ಏನು ಸ್ವಾಮಿ ರೋಗ ಕಂಡ್ಬಿಡು ನೀನು, ಪರಂ ಕೊಡಿ ಇದ್ದಂಗೆ. ಯಾವ ಕೆಲಸನೂ ಮಾಡೋಕ್ಕಾಗಿಲ್ಲ, ಏನು ಮಾಡೋಕ್ಕಾಗಿಲ್ಲ ನಿನಗೆ. ಸುಮ್ಮನೆ ಹಂಗೆ ಆಡ್ತಿದ್ಯ ಅಷ್ಟೇ ನೀನು. ಏ ಸಕ್ತಿಲ್ಲ ಬಿಡು ನಿನಗೆ. ಹಳ್ಳಿಯವಳು ಗಟ್ಟಿಯಾಗವಳೆ ಅಂತ ನಾನು ಅನ್ಕೊಂಡ್ರೆ ಎರಡು ದಿವ್ಸಕ್ಕೆ ಜ್ವರ ಬಂದು ಮನಗಿದೆಯಲ್ಲ. ನಾವು ವರ್ಷಾಗಲ್ಲ ಕೆಲಸ ಮಾಡ್ತಾರಲ್ಲ ಅವ್ರು ಹೆಂಗೆ ಮಾಡಬೇಕು? ಹಾಂ, ಹೆಂಗೆ ಮಾಡಬೇಕು ಗೊತ್ತಿಲ್ಲ ಕಣಪ್ಪ. ಅಯ್ಯಪ್ಪ, ಮ್ಯಾನೇಜರ್ ಅವನಲ್ಲ ಹೊಸಿ ಕೆಲಸ ಹೇಳೋಣ ಅವನು. ಹಾಂ, ಅಯ್ಯಪ್ಪ, ಭಾರಿ ಕೆಲಸ ಹೇಳ್ತಾನೆ. ಏನು ಕೈಯ ಕೈ ಅಂತಾನೆ ಕುತ್ಕೊಳ್ಳೋಕೆ ಬಿಡಕ್ಕಿಲ್ಲ. ಅದನ್ನ ಮಾಡು, ಇದನ್ನ ಮಾಡು, ಇದನ್ನ ಮಾಡು, ಅದನ್ನ ಮಾಡು ಅಂತ ಸುಮ್ಮನೆ ಹೇಳ್ತಿರ್ತಾನೆ. ಅಯ್ಯೋ ಹೋಗು ಯಪ್ಪ, ಹೆಂಗೆ ಟಾರ್ಚರ್ ತಡ್ಕೊಂಡು ಕೆಲಸ ಮಾಡ್ಕೊಂಡು ಹೋದ್ರ ಕಾಣೆ ಕಣಪ್ಪ, ನನಗಂತೂ ಗೊತ್ತಿಲ್ಲ. ಒಂದು ಗಾರೆ ಕುತ್ಕೊಳಕ್ ಬಿಡಕ್ಕಿಲ್ವಾ? ಆಮೇಲೆ ಊಟವಾ ಇಪ್ಪತ್ತು ನಿಮಿಷ, ಒಂದು ನಿಮಿಷ ಕಮ್ಮಿ ಆಗಂಗಿಲ್ಲ, ಹಂಗೆ ಮಾಡಬೇಕು. ಅಲ್ಲೂ ಬೈಸ್ಕೊಂಡೆ, ಆ ಕಾಪಿ ಕುಡಿಯೋ ಹೊತ್ಕು ಬೈಸ್ಕೊಂಡೆ, ನೀನು ಅದು ತಗೊಂಡೋಗ್ಬಿಟ್ಟೆ. ನಿನ್ನ ಮನೇಲಿ ಮಾಡಂಗೆ ಮಾಡಿದ್ರೆ ಆಗದ ಪವಿ? ಹಂಗೆ ಹೇಳ್ತೀರ ಮತ್ತೆ ಸೂಪರ್ವೈಸರು, ನೀವು ಕರ್ಕೊಂಬಂದಿರಲ್ಲ ಮಮ್ಮ ಚಾರ್ಜ್ ಚುಟ್ಟಿಲ್ಲ. ಸುಮ್ಮನೆ ನೀ ಏನು ಹೇಳಿದ್ರು ಸುಮ್ಮನೆ ನಿಂತ್ತಾಳೆ ನಿಂತ್ಕೋತಾಳೆ. ಯಾವುದೋ ಒಂದು ಕೆಲಸ ಹೇಳಿದ್ರು ಮಾಡ್ತಾಳೆ, ಇಲ್ಲ ಸುಮ್ಮನೆ ನೋಡ್ತಾ ನಿಂತ್ಕೋತಾಳೆ. ಅದು ಯಾರನ್ನೂ ಕರ್ಕೊಂಬಂದಿದ್ರಿ ಅಂತ. ಅದಕ್ಕೆ ಇಲ್ಲ ಸಹ ಕಲ್ತ್ಕೋತಾಳೆ, ಹೊಸಸ್ತೋಳು ಎಲ್ಲೂ ಮಾಡಿಲ್ಲ ಅದಕ್ಕೆ ಅಂತ ನಾನು ಏನೋ ಒಂದು ಪ್ಲಾನ್ ಮಾಡಿ ಹೇಳ್ದೆ. ನೀನು ಕೆಲಸನ ಚೂಟಾಗಿ ಪಡೆದು ಕಲ್ತ್ಕೊ ನೀನು. ನೀನು ಏನು ಮಾಡಲಿ, ಆದಷ್ಟು ಮಾಡ್ತೀನಿ. ಅವಣ್ಣ ಎಲ್ಲನೂ ಮಾಡು ಅಂತಾನೆ ಸೂಪರ್ವೈಸರು, ಇರೋದೆಲ್ಲ ಮಾಡಕ್ಕಂತ ನನ್ನ ಕೈ ಆದಷ್ಟು ನಾನು ಮಾಡಿದೆ ಕಣಪ್ಪ. ಸುಮ್ಮನೆ ಇರು. ನಾನು ಇದೊಂದು ತಿಂಗಳು ಮಾಡ್ತೀನಿ ಅಷ್ಟೇ, ಇನ್ನೊಂದು ತಿಂಗ್ಳಿಗೆ ಮಾಡೋದು ನಿಜ ಮಾಡಿಕಿಲ್ಲ ನಾನು. ಬೇಡ, ಬೇರೆ ಕೆಲಸ ಹುಡುಕೊಡು ನನಗೆ, ಇಲ್ಲಿ ಮಾಡಿಕ್ಕಿಲ್ಲ ಕತ್ತೀನಿ ನಾನು. ಟಾರ್ಗೆಟ್ ಮಾಡ್ಬೇಕಂತ ಟಾರ್ಗೆಟ ಎಂತ ಟಾರ್ಗೆಟ್ ಮಾಡೋರು? ನಾನೇ ಟಾರ್ಗೆಟ್ ಹಾಕೋತೀನಿ. ಮಕ್ ಬೆಂಕಿ ಹಾಕ. ಓ, ಏನು ದುಡಿತಾರೆ ಅಂದ್ಬಿಟ್ಟು ಹಿಂಗ ದುಡ್ಸ್ಕೊಳ್ಳೋದು ಗೊತ್ತಿಲ್ದಾನೆ ಬಂದವ್ರೆ ಹಳ್ಳಿಯಿಂದ ಕಷ್ಟಪಟ್ಕೊಂಡು ಅಂತ. ಏ, ಭಾರಿ ಇದ್ದವ್ರೆ ಕಣಪ್ಪ ಇಲ್ಲಿ. ನಾನು ನೋಡಿ ಸಾಕದೆ. ಇಲ್ಲಿ ಹೆಂಗೆ ಅನ್ಕೊಂಡಿದ್ದಿ? ಬಾ, ನಾವೇನು ಸ್ವಂತ ಬಿಸ್ನೆಸ್ ಮಾಡೋಕೆ ನಮ್ಮ ಏನು ದುಡ್ಡು ಮಡಿಕ ಕೂತಿದವ? ಇಲ್ಲ ನಮ್ಮ ಗಂಡಿರು ದುಡ್ಡು ತಂದು ಕೊಟ್ಟಾರ, ನಾವೇ ಮಾಡಬೇಕು. ಮಾಡಿದ್ರೆ ಸ್ವಲ್ಪ ದಿವಸ ಕೆಲಸ ಮಾಡ್ಬಿಟ್ಟು ನಾವಿಬ್ರು ಏನಾರೇ ಸ್ವಂತ ಬಿಸ್ನೆಸ್ ಮಾಡೋಕೆ ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು. ಪವಿ ಈಗ ಹೇಳ್ದಲ್ಲ ಇದು ಮಾತು ಅಂದರೆ. ಹ್ಞೂ ಕಣ್ಪವಿ, ನಾವು ಏನಾರು ಇಬ್ರು ಸೇರ್ಕೊಂಡು ಏನಾರು ಮಾಡ್ಬಿಟ್ಟು ಸಮ ಸಮ ಹಂಚ್ಕೊಳ್ಳೋದ ಕಣ್ಪವಿ. ಬೇಡ ಅವ್ರ ಇರ್ತಾ ಕೆಲ್ಸಕ್ಕೆ ಹೋಗೋದು ಕಣ್ಪವಿ. ಸದ್ಯಕ್ಕೆ ಹೋಗೋದ ಬಾ, ಒಂದು ಐದಾರು ತಿಂಗಳು ಒಬ್ರು ದುಡ್ಡು ಮಾಡ್ಕೊಳ್ಳೋದ. ನಾನೊಂದು ಐವತ್ತು ಸಾವಿರ, ನೀನೊಂದು ಐವತ್ತು ಸಾವಿರ ಮಾಡ್ಕೊ. ಒಂದು ಲಕ್ಷಕ್ಕೆ ಒಂದು ಚಿಕ್ಕದ ರೂಮ ಬಗೆಟ್ ಮಾಡ್ಕೊಂಡು ಇಬ್ರು ಬೋಂಡ ಗಿಂಡ ಅದು ಇದು ಹಾಕದ ಬವನಿ ಮಾಡ್ಕೊಂಡು, ಆಮೇಲೆ ಬೇಕಾರೆ ಒಂದು ಐವತ್ತು ಸಾವಿರ ರೂಮ್ ಕೊಟ್ಕೊಂಡು ಇಬ್ರು ಬಿಸ್ನೆಸ್ ಮಾಡ್ಕೊಂಡು ಸಮ ಸಮ ಹಂಚ್ಕೊಳ್ಳೋದ. ಯಾರ ತಕ ಹೋಗೋದು ಬೇಡ, ಏನು ಬೇಡ. ನೀನು ಹೇಳೋದು ಒಳ್ಳೆ ಚೆನ್ನಾಗಿದೆ ಐಡಿಯಾ. ಅಂದ್ರೆ ಕೆಲಸ ಮಾಡಕ್ಕೆ ಆಯ್ತಲ್ವಲ್ಲ? ಯಾವಾಗಲೂ ಹೋಯ್ತಿಲ್ವಲ್ಲ ನೀನು ಕೆಲಸಕ್ಕೆ ಹೋಗಿದ್ದಿಲ್ಲ, ಅದಕ್ಕೆಲ್ಲ ಅಲೆ ಸಾಕತ್ತೆ ಕತೆ. ನಾವು ಡೋಲ ಮಾತ್ರ ತಗೊಂಡು ಕಾಪಿ ಕಾಸ್ಕೊಂಡ್. ಸರಿ ಬಿಡು. ಏ ಬ್ಯಾಡ ಬಿಡು, ನೀನು ಏನು ಮಾಡಬೇಡ. ಬರೀ ಸಂಜೆ ಗಂಟೆ ಬರೀ ಅದು ಮಾಡ್ಕೊಬತ್ತೀನಿ ಇದು ಮಾಡ್ಕೊಬತ್ತೀನಿ ಅಂತಿದ್ದೀನಿ ನೀನು. ಏ ಬಿಡು, ನಾವಿನ್ನು ಫೋನ್ ಮಾಡ್ತೀನಿ, ಏನಾರ ತಗೊಬತ್ತೀನಿ ತಿನ್ಕೊಂಡು ಮನೆ ಕತ್ತೀವಂತೆ. ಹೋಗು, ನೀನು ಸಾಕಾಗಿ ಬಂದಿದ್ದಿ. ಮನೆಗೆ ಹೋಗೋನ್ಗಳಿಗೆ ನಿದ್ದೆ ಮಾಡೋಕೆ ಹೋಗ್ಪವಿ ನೀನು. ಯಾಕಂಗಡಿಯ ನೀನು? ಏ ಹೋಗು.
ಕಾಫಿ ಬೇಕಾ, ಟೀ ಬೇಕಾ, ಕಾಯಿಸ್ಕೊಬತ್ತೀನಿ, ಹಂಗೆ ಬಿಡ್ತಕ ಬರ್ತೀನಿ. ಬೇಡ ಹೋಗು ನೀನು. ಎಲ್ಲಾನು ನನ್ಗೆ ಕಾಸು ಇರೋದನ್ನ ಖರ್ಚು ಮಾಡ್ಕೋಬೇಡ ನೀನು. ಏನೋ ನಿನ್ನ ಗಂಡ ಒಳ್ಳೆಯ ಗಂಟೆಗೂ ಸರಿ ಆಯಿತು, ಇಲ್ಲಾಂದ್ರೆ ಇನ್ನೇನೋ. ಈಗ ಏನೋ ಪರವಾಗಿಲ್ಲ, ನೀನು ಬುದ್ಧಿ ಗಿದ್ದಿ ಹೇಳಿದ್ಮೇಲೆ ನನ್ನ ಗಂಡ ಈಗ ಹೊಡೆಯೋದು ಬಡಿಯೋದು ಏನೋ ಮಡಿಕಿಲ್ಲ. ಹ್ಞೂ ಇನ್ನು ನಿನ್ನ ಗಂಡಂಗೆ ಯಾವ ಬುದ್ಧಿ ಕಲ್ತಾನೋ ಒಂದು ಅರ್ಥ ಆಯ್ತಿಲ್ಲ ನನಗಂತೂ. ತಲೆ ಕೆಟ್ಟಿ ಚಿಟ್ಟಿ ಹಿಡಿದ್ಬಿಟ್ಟದೆ. ಅವನು ಬೇರೆ ಕೆಲಸ ಬಿಡ್ಬಿಡು, ಕೆಲಸ ಬಿಡ್ಬಿಡು, ಊರಿಗೆ ಹೋಗೋದ, ನಮ್ಮ ಅವ್ವ ಕರೀತಾವಳೆ ಅಂತ ಕೂತವನೆ ಕಣ. ಪವಿ, ಏನು ಮಾಡನೆ? ಅಂತೂ ಹುಟ್ರ ಬಾಜಿ ಗಂಡು ಬೀರಿ ಹಂಗೆ ಆಡ್ತಾಳೆ. ಅದಕ್ಕೆ ನನಗೆ ಹೋಗಕ್ಕೆ ಇಷ್ಟ ಇಲ್ಲ. ಜಗಳ ಗಿಗಳ ಅಂದ್ರೆ ನಂಗೆ ಹೆದರಿಕೆ. ಅದಕ್ಕೆ ನಾನು ಇಲ್ಲೇ ಇರ್ತೀನಿ ಅಂದರೆ ಇಲ್ಲೇ ಅಂತ ಬಾಡಿಗೆ ಕಟ್ಕೊಂಡಿರೋದು ಬೇಡ ಕತೆ, ಬಾ ಹೋಗದ. ನನ್ನ ತಂಗಿ ಮದುವೆ ಮಾಡಬೇಕು, ಸಾಲ ಪಾಲ ಮಾಡಿ ಸಂಘದಲ್ಲಿ ದುಡ್ಡು ಗಿಡ ತಗೊಂಡು ಮದುವೆ ಮಾಡ್ಬಿಟ್ಟು ತೀರ್ಸ್ಕೊಂಡು ನೆಮ್ಮದಿಗೆ ಅಲ್ಲೇ ಇರೋಕೈತದೆ ಅಂತ ನವೀನ ಕರೀತಾ ಕೂತವನೆ. ಅವನು ಬರಲಿ ಊರಿಗೆ ಅಂದ್ಬಿಟ್ಟು ಹಂಗೆ ಜಗಳಾಡೋದು. ಅವ್ರ ಊರಿಗೆ ಹೋದ್ರೆ ಜಗಳಾಡೋಕ್ಕೆ ಚೆನ್ನಾಗಿ ನೋಡ್ಕೊತಾನೆ. ಹ್ಞೂ ಅವ್ರ ಅವ್ವ ಎಲ್ಲ ಹೋಗಿ ಚಾಡಿ ಹೇಳ್ತಾಳೆ ನಂಗದೆ. ಈಗ ಊರಿಗೆ ಹೋದ್ರು ಸಾಕು, ಬಂದ ತಕ್ಷಣ ಜಗಳಾಡ್ತಾನೆ. ಆ ಒಂದೊಂದು ಗೋಳು ನನಗೆ ಕಣ್ಪವಿ. ಅಲ್ಲ, ಯಾಕೆ ಊರು ಕರೆದ್ರೆ ಇಲ್ಲಿ ಬಾಡಿಗೆ ಕಟ್ಕೊಂಡಿರೋ ನಿಮ್ದಿಗೆ ಇರುವಾಗು ನಿಂಗೆ ಅರ್ಥ ಆಯ್ಕಿಲ್ಲ ಕಣ್ಪವಿ, ಅರ್ಥ ಆಗೋದಿಲ್ಲ ನಿನಗೆ. ಅಮ್ಮಮ್ಮ ಸರಿ ಇಲ್ಲ ಗೊತ್ತಾ? ರಬಾಜಿ ಉಟ್ರ ಬಾಜಿ ಫೋನಲ್ಲಿ ಒಸಿ ಬೈಯಕ್ಕಿಲ್ಲ ಮಗನ್ನ. ಕುಣಿಸ್ಕೊಂಡು ಕೂತಿದೀಯಲ್ಲ ನೀನು, ಉಣ್ಕೊಂಡು ಉಣ್ಕೊಂಡು ಕುಂತ್ಕೊಂಡು ನಿನಗೆ ಹೊಣೆ ಬರವಲ್ಲ ಕಳಿಸ್ಲಾಗೆ ಏಕೆ ಹಂಗೆ ಹಿಂಗೆ ಅನ್ಕೊಂಡ್ ಬೈತಾರೆ. ಒಸಿ ಬೈಯಕ್ಕಿಲ್ಲ ಬಾಯಿ ನೋಡಿವ್ನಿ. ಹಂಗಾದ್ರೆ ಹೋಗ್ಕೋಬೇಡ, ಸುಮ್ಕಿರು. ಈಗ ಏನು ಆದ್ನಿ ಮದುವೆ ಮಾಡ್ದೆ ಇರಕ್ಕಿಲ್ಲ, ಮಾಡು, ಬೇಡ ಅಂತ ಹೇಳಕ್ಕಿಲ್ಲ. ಇಬ್ರು ದುಡ್ಡು ಗಿಡ್ಡು ಜೋಡಿಸ್ಕೊಂಡು ಸಾಲ ಪಾಲ ಮಾಡ್ಕೊಂಡು ಮಾಡಿ, ಇನ್ನೇನು ಮಾಡೋಕ್ಕಾಗೋದು? ಮದುವೆ ಮಾಡಿ ಕಳಿಸಿ ನೆಮ್ಮದಿಗೆ ಇರಿರಂತ ಜಮ್ಗಿಮಿನ್ ಇಲ್ವಾ? ಯಾರು ಗೊತ್ತು, ನಾನು ಕೇಳಿವಿಲ್ಲ ಹೇಳುವಿಲ್ಲ. ಸರಿಯಾದೊಳಗೆ ಬಿಡು ನೀನುವೇ ಒಂದು ಮಾತಾಡ್ತಾ ನಿಂತ್ಕೊಂಡ್ರೆ ಆಯ್ಕಿಲ್ಲ. ತಂದು ಟೀಕೈಸ್ಕೊ ಬರ್ತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡ್ಕೊಂಡು ಧನ್ಯವಾದಗಳು ಎಲ್ಲರಿಗೂ. ನಮಸ್ಕಾರ. ಹಂಗೆ ಹೇಳಿ ಸಪೋರ್ಟ್ ಮಾಡಿ.